ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಪುಟ್ಟಲಕ್ಷ್ಮಯ್ಯ CH, Kannada ಸಹಾಯಕ ಪ್ರಾಧ್ಯಾಪಕ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬೆಳ್ಳಾವಿ, ತುಮಕೂರು ತಾಲೂಕು ಮತ್ತು ಜಿಲ್ಲೆ. ತುಮಕೂರು ವಿಶ್ವವಿದ್ಯಾನಿಲಯದ ದ್ವಿತೀಯ BComನ ಮೂರನೇ ಸೆಮ್ನ ಕಾದಂಬರಿಗೆ ಸಂಬಂಧಪಟ್ಟಂತೆ ನಾನು ಈ ತರಗತಿಯಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಕಾದಂಬರಿ ಚಂದ್ರಗಿರಿ ತೀರದಲ್ಲಿ. ಅದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಲೇಖಕರ ಪರಿಚಯವನ್ನ ಮಾಡಿಕೊಳ್ಳೋಣ. ಮೊದಲನೇ ವಿಡಿಯೋದಲ್ಲಿ ಕಾದಂಬರಿಯ ಅರ್ಥ, ಉಗಮ, ಬೆಳವಣಿಗೆ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ತಿಳ್ಕೊಂಡಿದ್ವಿ. ಇದು ಎರಡನೆಯ ವಿಡಿಯೋ. ಈ ವಿಡಿಯೋದಲ್ಲಿ ನಾವು ಲೇಖಕರ ಪರಿಚಯವನ್ನ ಮಾಡಿಕೊಳ್ಳೋಣ. ಚಂದ್ರಗಿರಿ ತೀರದಲ್ಲಿ ಅನ್ನತಕ್ಕಂಥ ಕಾದಂಬರಿಯ ಲೇಖಕರು ಸಾರಾ ಅಬೂಬಕ್ಕರ್ ಅವರು. ಸಾರಾ ಅಬೂಬಕ್ಕರ್ ಅವರು 1936 ಜೂನ್ 30ರಂದು ಕೇರಳದ ಕಾಸರಗೋಡಿನ ಭಾಗದಲ್ಲಿ ಬರ್ತಕ್ಕಂಥ ಚಂದ್ರಗಿರಿ ತೀರದ ಹತ್ತಿರದ ಒಂದು ಗ್ರಾಮದಲ್ಲಿ ಜನಿಸ್ತಾರೆ. ಇವರ ತಂದೆ ಪಿ ಅಹ್ಮದ್, ತಾಯಿ ಚೈನಾಬಿ. ಸ್ಥಳ ಕಾಸರಗೋಡಿನ ಚಂದ್ರಗಿರಿ ತೀರ. ಇವರ ಗಂಡನ ಹೆಸರು ಅಬೂಬಕ್ಕರ್. ಬಹುಶಃ ಇವರ ಸಾರಾ ಅಬೂಬಕ್ಕರ್ ಅನ್ನತಕ್ಕಂಥ ಹೆಸರಲ್ಲಿ ಅಬೂಬಕ್ಕರ್ ಅಂತಕ್ಕಂಥದ್ದು ಏನು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗ್ಬಿಟ್ಟಿದೆ. ಹುಟ್ಟಿದಾಗ ಇವರ ಹೆಸರು ಸಾರಾ ಅಂತ ಇತ್ತು. ಮದುವೆ ಆದ್ಮೇಲೆ ಸಾರಾ ಅಬೂಬಕ್ಕರ್ ಆಯಿತು. ಹಾಗಾಗಿ ಈ ಚಿತ್ರದಲ್ಲಿ ಗಮನಿಸಿ, ಈ ಚಿತ್ರದಲ್ಲಿ ಕಾಣ್ತಾ ಇರತಕ್ಕಂಥವ್ರೆ ಸಾರಾ ಅಬೂಬಕ್ಕರ್. ಒಬ್ಬ ಲೇಖಕಿಗೆ ಸಿಕ್ಕಂತ ಅಥವಾ ಒಬ್ಬ ಮಹಿಳೆಗೆ ಪ್ರೋತ್ಸಾಹ ಸಿಕ್ಕರೆ ಏನೆಲ್ಲ ಸಾಧಿಸ್ಬೋದು, ಅವಳಿಗೆ ಅವಳ ಜೀವನದಲ್ಲಿ ಉಂಟಾದಂತಹ ನೋಡಿದಂತಹ ಘಟನೆಗಳಾಗ್ಬೋದು, ಸಿಕ್ಕಂತಹ ಪ್ರೋತ್ಸಾಹ ಆಗ್ಬೋದು, ಒಬ್ಬ ಸಾಮಾನ್ಯ ಮಹಿಳೆಯನ್ನ ಒಬ್ಬ ಪ್ರಸಿದ್ಧ ಲೇಖಕಿಯನ್ನಾಗಿ ರೂಪಿಸಬಹುದು ಅನ್ನುವುದನ್ನ ನಾವು ಸಾರಾ ಅಬೂಬಕ್ಕರ್ ಅವರ ಸ್ವಲ್ಪ ಜೀವನವನ್ನ ಅಧ್ಯಯನ ಮಾಡ್ತಾ ಹೋಗ್ತಾ ಹಂಗೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಪಿ ಅಹ್ಮದ್, ಸಾರಾ ಅಬೂಬಕ್ಕರ್ ಅವರ ತಂದೆ ಪಿ ಅಹ್ಮದ್ ವೃತ್ತಿಯಲ್ಲಿ ವಕೀಲರು. ಇವರು ಮುಸಲ್ಮಾನ ಆದರೂ ಸಹ ಪ್ರಗತಿಪರ ಧೋರಣೆಯನ್ನ ಹೊಂದಿದ್ದಂಥವ್ರು. ಯಾವುದನ್ನೇ ಆಗಲಿ ಪ್ರಶ್ನಿಸದೆ ಒಪ್ಪಿಕೊಳ್ಳಬಾರದು ಅನ್ನುವುದನ್ನು ಬಾಲ್ಯದಲ್ಲೇ ಸಾರಾರವರಿಗೆ ತಂದೆ ಮನದಟ್ಟು ಮಾಡ್ತಾ ಹೋಗ್ತಾರೆ. ಹಾಗಾಗಿ ತನ್ನ ಸುತ್ತಮುತ್ತ ತನ್ನ ಪರಿಸರದಲ್ಲಿ ನಡೀತಕ್ಕಂತಹ ಎಲ್ಲ ಘಟನೆಗಳನ್ನ ಚಿಕಿತ್ಸಾ ದೃಷ್ಟಿಯಿಂದ, ಪ್ರಶ್ನಾತ್ಮಕ ದೃಷ್ಟಿಯಿಂದ ಗಮನಿಸ್ತಾ ಹೋಗ್ತಾರೆ, ಅದಕ್ಕೆ ಸ್ಪಂದಿಸ್ತಾ ಹೋಗ್ತಾರೆ ನಮ್ಮ ಸಾರಾರವರು. ಇನ್ನ ಇವರ ಸಾರಾರವರ ಅಜ್ಜ ಇದಾರಲ್ಲ, ಅಜ್ಜ ಕಾಸರಗೋಡಿನಲ್ಲಿ ಕೃಷಿಕರಾಗಿದ್ರು. ಹಳಬರಾದರೂ ಅವರ ಧೋರಣೆಗಳಿದಾವಲ್ಲ, ಅವು ನವನವೀನವಾದವು, ಪ್ರಗತಿಪರ ಧೋರಣೆಗಳನ್ನ ಹೊಂದಿರ್ತಂಥವ್ರು. ಅಂಥ ಆ ಧೋರಣೆಗಳು ನಮ್ಮ ಸಾರಾರವರ ಮೇಲೆ ಪ್ರಭಾವವನ್ನು ಬೀರ್ತಕ್ಕಂಥ ಮುಸಲ್ಮಾನ ಇದರಲ್ಲಿ ಸಂಪ್ರದಾಯಗಳು, ಕೆಲವೊಂದು ಸಂಪ್ರದಾಯಗಳನ್ನು ಆಗಲೇ ಪ್ರತಿಭಟಿಸ್ತಕ್ಕಂಥ ಕೆಟ್ಟ ಸಂಪ್ರದಾಯಗಳು, ಎಲ್ಲ ಸಂಪ್ರದಾಯಗಳು ಅಂತಲ್ಲ, ಮಹಿಳೆಯರ ವ್ಯಕ್ತಿತ್ವಕ್ಕೆ ಮಾರಕವಾಗುವಂತಹ ಕೆಲವೊಂದು ಸಂಪ್ರದಾಯಗಳಿಗೆ ಪ್ರತಿಭಟನೆಯನ್ನು ತೋರಿಸ್ತಕ್ಕಂಥ ಕೆಲಸವನ್ನ ಹಿಂದಿನ ಕಾಲದಲ್ಲಿ ಇರ್ತಕ್ಕ ಅವರ ಅಜ್ಜ ಮಾಡಿರ್ತಾರೆ. ಇನ್ನು ಅವರ ಅಣ್ಣ ಇವ್ರಿಗೆ ಯಾವ ರೀತಿ ಪ್ರೋತ್ಸಾಹವನ್ನ ಕೊಟ್ಟರು ಅಂತಂದ್ರೆ, ವೈಕಂ ಬಶೀರ್ ಅವರ ಅನೇಕ ಕಾದಂಬರಿಗಳನ್ನ ತಂದು ಕೊಡ್ತಾ ಹೋಗ್ತಾರೆ ಯಾರಿಗೆ? ನಮ್ಮ ಸಾರಾರವರಿಗೆ. ಆ ಕಾದಂಬರಿಗಳನ್ನ ಓದ್ತಾ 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 ಅವರ ಪ್ರಭಾವ ಇವ್ರ ಮೇಲೆ ಆಗ್ತಾ ಹೋಗುತ್ತೆ. ಇಷ್ಟಲ್ಲದೆ ಪ್ರಾಥಮಿಕ ಶಿಕ್ಷಣವನ್ನ ಹುಟ್ಟೂರಿನಲ್ಲೇ ಮುಗಿಸ್ತಾರೆ. ಆನಂತರ ಹೈಸ್ಕೂಲ್ ಶಿಕ್ಷಣವನ್ನ ಕಾಸರಗೋಡಿನಲ್ಲಿ ಮುಗಿಸ್ತಾರೆ. ನಂತರ ಎಲ್ಲ ಮುಸ್ಲಿಂ, ಬಹುತೇಕ ಮುಸ್ಲಿಂ ಹೆಣ್ಣು ಮಕ್ಕಳಂತೆ ಇವ್ರಿಗೂ ಸಹ ಬಾಲ್ಯದಲ್ಲೇ ಮದುವೆ ಆಗುತ್ತೆ. ಅಬೂಬಕರ್ ಅಂದ್ರೆ ಅಬೂಬಕರ್ ವೃತ್ತಿಯಲ್ಲಿ ಇಂಜಿನಿಯರು, ಮಹಿಳಾ ಪರ ಧೋರಣೆಯನ್ನ ಹೊಂದಿರತಕ್ಕಂಥವ್ರು. ಹಾಗಾಗಿ ವಿವಾಹದ ನಂತರ ಹೆಂಡತಿ ಬರೆಯಲು, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಲು ಅವರು ಯಾವುದೇ ಒಂದು ಆಕ್ಷೇಪಣೆಯನ್ನು ವ್ಯಕ್ತಪಡಿಸೋದಿಲ್ಲ. ಅಕಸ್ಮಾತ್ ಅಬೂಬಕರ್ ಏನಾದರೂ ಆ ರೀತಿ ಮಾಡಿದಿದ್ರೆ ಇವತ್ತು ನಾವು ಸಾರಾ ಅಬೂಬಕರ್ ಅವರ ಬಗ್ಗೆ ಈ ವಿಡಿಯೋನೇ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಗಮನಿಸಿ ಮಕ್ಕಳ, ಸಾರಾ ಅಬೂಬಕರ್ ಬರೆಯಲು ಪ್ರಾರಂಭಿಸಿದ್ದು 40ನೇ ವಯಸ್ಸಿನಲ್ಲಿ. ಇವರು ಮೊದಲಿಗೆ ಬರೆದಂತ ಕಾದಂಬರಿ ಚಂದ್ರಗಿರಿ ತೀರದಲ್ಲಿ, ಇದು ಲಂಕೇಶ್ ಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟ ಆಗುತ್ತೆ. ಲಂಕೇಶ್ರು ಇವರನ್ನ ತುಂಬಾ ಪ್ರೋತ್ಸಾಹಿಸ್ತಾರೆ. ಜೊತೆಗೆ ಇವರ ತಂದೆ ಏನ್ ಹೇಳ್ತಾರೆ ಅಂತಂದ್ರೆ, ಬರೇ ನೀನ್ ಬರೀ, ನಿನ್ನ ಅಣ್ಣ ತಮ್ಮಂದಿರ ಕುರಿತೂ ಬರೀ ಅಂತ ಹೇಳ್ತಾರೆ. ಅಂದ್ರೆ ನಿನ್ನ ಸಮುದಾಯದ ಬಗ್ಗೆನೂ ಬರೀ ಅನ್ನೋದನ್ನ ಪರೋಕ್ಷವಾಗಿ ಇವ್ರ ತಂದೆ ಪ್ರೋತ್ಸಾಹಿಸ್ತಾ ಹೋಗ್ತಾರೆ. ಎಲ್ಲಿ ಸಮಸ್ಯೆ ಇದೆ ಅದನ್ನ ನೀನು ಎತ್ತಿ ತೋರಿಸು ನಿನ್ನ ಬರಹದ ಮೂಲಕ ಅನ್ನುವುದನ್ನ ಪರೋಕ್ಷವಾಗಿ ಭರವಸೆಯನ್ನ ನೀಡುವುದರ ಮೂಲಕ ಇವರ ಬರಹಕ್ಕೆ ಬೆಳಕನ್ನ ನೀಡ್ತಾ ಹೋಗ್ತಾರೆ. ಹೀಗಾಗಿ ಇವರು ಒಂದು ಕಡೆ ಹೇಳ್ತಾ ಹೋಗ್ತಾರೆ, ಯಾರು ನಮ್ಮ ಸಾರಾರವರು, ನನ್ನ ಸಾಹಿತ್ಯ ಲೋಕಕ್ಕೆ ತೀರಾ ಅಪರಿಚಿತಳಾಗಿರ್ತಕ್ಕಂಥ ನನ್ನಿಂದ ಒಂದು ಕಾದಂಬರಿಯನ್ನು ಬರೆಸಿ ಅದನ್ನ ಪತ್ರಿಕೆಯಲ್ಲಿ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಿದಂಥ ಈ ಕಾದಂಬರಿ ಲೋಕಕ್ಕೆ ಅಥವಾ ಬರಹ ಸಾಹಿತ್ಯ ಲೋಕಕ್ಕೆ ನನ್ನನ್ನು ಪರಿಚಯಿಸಿದಂತಹ ಲಂಕೇಶ್ರಿಗೆ ನಾನು ಯಾವತ್ತೂ ಅನಂತ ಅನಂತ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ, ಚಿರಋಣಿಯಾಗಿರ್ತೇನೆ ಅಂತಲೇ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಸಾರಾ ಅಬೂಬಕ್ಕರ್ ಅವರು ಈ ರೀತಿ ಪರಿಸರ ಅಂದರೆ ಸಾರಾ ಅಬೂಬಕ್ಕರ್ ಅವರ ಕೌಟುಂಬಿಕ ಪರಿಸರವು ಇವರ ಒಂದು ಬರವಣಿಗೆಗೆ ಪ್ರೋತ್ಸಾಹವನ್ನ ಕೊಡ್ತಾ ಹೋಗುತ್ತೆ. ಬಾಲ್ಯದಲ್ಲಿ ಇವರನ್ನು ರೂಪಿಸಿದಂಥ ಅಜ್ಜನ ಒಂದು ಧೋರಣೆಗಳಾಗ್ಬೋದು, ತಂದೆಯ ಪ್ರೋತ್ಸಾಹ ಆಗ್ಬೋದು, ಅಣ್ಣ ತಂದು ಕೊಡ್ತಾ ಇದ್ದಂತಹ ಕಾದಂಬರಿಗಳಾಗ್ಬೋದು, ಇವರನ್ನ ಒಳ್ಳೆ ಬರಹಗಾರ್ತಿಯನ್ನಾಗಿ ರೂಪಿಸ್ತಾ ಹೋಗೋದನ್ನ ನಾವು ಕಾಣ್ತಾ ಹೋಗ್ತೇವೆ. ಇದರ ನಂತರ ಹಲವಾರು ಕಾದಂಬರಿಗಳನ್ನ ಇವರು ಪ್ರಕಟಿಸ್ತಾ ಹೋಗ್ತಾರೆ ನಮ್ಮ ಸಾರಾ ಅಬೂಬಕ್ಕರ್ ಅವರು. ಮೊದಲಿಗೆ ಈಗಾಗಲೇ ಹೇಳಿದಂತೆ ಚಂದ್ರಗಿರಿ ತೀರದಲ್ಲೇ ಪ್ರಸ್ತುತ ನಮ್ಗಿಟ್ಟಿರ್ತಕ್ಕಂಥ ಕಾದಂಬರಿನೂ ಹೌದದು. ಇದಲ್ಲದೆ 1985ರಲ್ಲಿ ಸಹನಾ ಅಂತಕ್ಕಂಥ ಒಂದು ಕಾದಂಬರಿಯನ್ನು ಸಹ ಬರಿತಾ ಹೋಗ್ತಾರೆ. ಆನಂತರ ವಜ್ರಗಳು, ಕದನ ವಿರಾಮ, ಸುಳಿಯಲ್ಲಿ ಸಿಕ್ಕವರು, ತಳವೊಡೆದ ದೋಣಿ, ಪಂಜರ, ಇಳಿಜಾರು, ಕಾಣಿಕೆ ಇತ್ಯಾದಿ ಕಾದಂಬರಿಗಳನ್ನು ಬರಿತಾ ಹೋಗ್ತಾರೆ. ಕಥಾ ಸಂಕಲನಗಳನ್ನು ಸಹ ಇವರು ಬರಿತಾ ಹೋಗ್ತಾರೆ. ಚಪ್ಪಲಿಗಳು, ಪಯಣ ಮತ್ತು ಇತರ ಕಥೆಗಳು, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಕೆಡ್ಡ, ಸುಮಯ್ಯ, ಗಗನಸಖಿ ಅಂತಕ್ಕಂಥ ಕಥಾ ಸಂಕಲನಗಳನ್ನು ಸಹ ಬರಿತಾ ಹೋಗ್ತಾರೆ. ಇನ್ನು ಬಾನುಲಿಗೆ ಆಕಾಶವಾಣಿ ಅಂತ ನಾವೇನು ಕರಿತೀವಿ, ಅದಕ್ಕೆ ಕೆಲವೊಂದು ನಾಟಕಗಳನ್ನು ರಚನೆ ಮಾಡಿಕೊಡ್ತಾರೆ. ಕಮರಿದ ಕನಸು, ಮಗಳು ಹುಟ್ಟಿದಳು, ತೇಲಾಡುವ ಮೋಡಗಳು, ತಾಳ, ಹೀಗೊಂದು ಬದುಕು ಇತ್ಯಾದಿ ಕಾದಂಬರಿಗಳನ್ನು, ಬಾನುಲಿ ನಾಟಕಗಳನ್ನು ಅವರು ಬರ್ಕೊಡ್ತಾರೆ. ಇವರು ಐಷಾರಾಮದ ಆಳದಲ್ಲಿ ಅಂತಕ್ಕಂಥ ಒಂದು ಪ್ರಸಿದ್ಧ ಪ್ರವಾಸ ಕಥನವನ್ನು ಸಹ ರಚಿಸಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಇನ್ನು ಈ ಲೇಖಕಿಗೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿಗಳ ಬಗ್ಗೆ ನಾವು ಗಮನಿಸೋದಾದ್ರೆ, ಪ್ರತಿಷ್ಠಿತ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಸಿಕ್ಕಿದೆ. ಜೊತೆಗೆ ದಾನಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿಯು ಸಿಕ್ಕಿದೆ.
ಅನುಪಮ ಪ್ರಶಸ್ತಿ ಸಿಕ್ಕಿದೆ. ಸುಳಿಯಲ್ಲಿ ಸಿಕ್ಕವರು ಒಂದು ಕೃತಿಗೆ ಮಾತೋಶ್ರೀ ರತ್ನಮ್ಮ ಹೆಗ್ಗಡೆ ಪ್ರಶಸ್ತಿ ಸಿಕ್ಕಿದೆ. ಸಹನಾ ಕಾದಂಬರಿಗೆ ವರ್ಧಮಾನ ಪ್ರಶಸ್ತಿ ಸಿಕ್ಕಿದೆ. ನಾಡೋಜ ಪ್ರಶಸ್ತಿ, ಬಹುಶಃ ನೀವು ಆ ಮಾಹಿತಿಯನ್ನು ಸಂಗ್ರಹಿಸಿ ನಾಡೋಜ ಪ್ರಶಸ್ತಿಯನ್ನು ನೀಡ್ತಕ್ಕಂಥವ್ರು ಯಾರು? ಮಾಸ್ತಿ ಪ್ರಶಸ್ತಿಯು ಇವರಿಗೆ ಸಿಕ್ಕಿದೆ. ನೃಪತುಂಗ ಪ್ರಶಸ್ತಿ, ಈ ವರ್ಷದ ನೃಪತುಂಗ ಪ್ರಶಸ್ತಿ ವಿಜೇತರು ಯಾರು ಅನ್ನೋದನ್ನ ಸ್ವಲ್ಪ ನೀವು ಗಮನಿಸಿ ಈ ಒಂದು ಪಾಠವನ್ನ ಕೇಳಿಸ್ಕೊಂಡಾದ್ಮೇಲೆ. ನಂತರ ವರ್ಧಮಾನ ಪ್ರಶಸ್ತಿ ಸಿಕ್ಕಿದೆ. ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನೂ ಸಹ ಇವರಿಗೆ ಸಿಕ್ಕಿದೆ. ಅನೇಕ ಪ್ರಶಸ್ತಿಗಳನ್ನ ಇವರು ಪಡ್ಕೊಂಡಿದ್ದಾರೆ. ಯಾಕಂದ್ರೆ ಇವರ ಬರಹದ ಶೈಲಿ, ಬರಹದ ವಸ್ತು ಅಂಥದ್ದು. ಈಗ ನಮ್ಗಿಟ್ಟಿರ್ತಕ್ಕಂಥ ಪ್ರಸ್ತುತ ಚಂದ್ರಗಿರಿ ತೀರದಲ್ಲಿ ಅಂತಕ್ಕಂಥ ಕಾದಂಬರಿ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋದಾದ್ರೆ, 1984ರಲ್ಲಿ ಈ ಒಂದು ಚಂದ್ರಗಿರಿ ತೀರದಲ್ಲಿ ಕಾದಂಬರಿ ಪ್ರಕಟ ಆಯಿತು. ಮೊದಲಿಗೆ ಧಾರಾವಾಹಿಯಾಗಿ ಲಂಕೇಶ್ ಪತ್ರಿಕೆಯಲ್ಲಿ ಪ್ರಕಟ ಆಯಿತು. ಆನಂತರ ಇದು ಕಾದಂಬರಿಯ ರೂಪವನ್ನ ತಾಳಿತು. ಈ ಕಾದಂಬರಿ ಕಾಸರಗೋಡಿನ ಜನಜೀವನದ ಬಗ್ಗೆ ಬೆಳಕನ್ನ ಚೆಲ್ಲುತ್ತೆ. ಕಾಸರಗೋಡು ಕರಾವಳಿ ಭಾಗದಲ್ಲಿ ಬರ್ತಕ್ಕಂಥದ್ದು. ಕರಾವಳಿ ಭಾಗದಲ್ಲಿ ಬರ್ತಕ್ಕಂಥ ನದಿಗಳು, ಅಲ್ಲಿರ್ತಕ್ಕಂಥ ಬೆಳೆಗಳು, ಅಲ್ಲಿರ್ತಕ್ಕಂಥ ಜನರ ಜೀವನ, ಯಾವ ಸಮುದಾಯದ ಜನ ಅಲ್ಲಿ ವಾಸ ಮಾಡ್ತಿರ್ತಾರೆ, ಅವರ ಭಾಷೆ ಎಂಥದ್ದು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸ್ತಾ ಹೋಗುತ್ತೆ. ಮತ್ತೆ ಅದರ ಜೊತೆಗೆ ಇಲ್ಲಿ ಬರ್ತಕ್ಕಂಥ ಕೆಲವೊಂದು ಅಂಶಗಳು, ಇಲ್ಲಿ ಕೇವಲ ಸ್ತ್ರೀಯರೇ ಅಲ್ಲ, ಪುರುಷರು ಅಷ್ಟೇ, ಧಾರ್ಮಿಕ ನಿಯಮಗಳನ್ನು ಮೀರಲಾಗದ ಸ್ಥಿತಿ ಅಲ್ಲಿ ಕಂಡುಬರ್ತಾ ಹೋಗುತ್ತೆ. ನೀವು ಕಾದಂಬರಿಯನ್ನ ಓದ್ತಾ ಹೋದಂತೆ ನಾದಿರಾಗಿ ಯಾವ ರೀತಿ ಈ ಧಾರ್ಮಿಕ ನಿಯಮಗಳನ್ನ ಮೀರ್ಲಿಕ್ಕಾಗಲ್ಲ, ಧಾರ್ಮಿಕ ನಿಯಮಗಳ ಜೊತೆಗೆ ಕೆಲವೊಂದು ತಂದೆಯನ್ನ ಬಿಟ್ಟು ಅಥವಾ ಒಬ್ಬಂಟಿಯಾಗಿ ಬೇರೆ ಕಡೆ ಹೋಗಲಾರದಂತ ಪರಿಸ್ಥಿತಿ ಇರತಕ್ಕಂಥ ನಾದಿರ ಅದರಿಂದ ಎಂಥ ಸಮಸ್ಯೆಯನ್ನ ಅನುಭವಿಸ್ಬಿಡ್ತಾಳೆ ಅನ್ನೋದನ್ನ ನಾವು ಈ ಕಾದಂಬರಿಯನ್ನ ವಿಶ್ಲೇಷಣೆ ಮಾಡ್ತಾ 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 ತಿಳ್ಕೊಳ್ಬೋದು. ಮತ್ತೆ ಖಾನ್ ದರ್ಪಿಷ್ಟ, ಒರಟು ವ್ಯಕ್ತಿತ್ವದವ, ನನ್ನದೇ ನಡಿಬೇಕೆಂಬ ಹಠವನ್ನ ಹೊಂದಿರತಕ್ಕಂಥ ಮನೋಭಾವದವನವನು. ಇಂಥ ವ್ಯಕ್ತಿನೂ ಸಹ ಧರ್ಮದ ನಿಯಮಗಳನ್ನ ಮೀರುವಲ್ಲಿ ಹೆದರ್ತಾನೆ. ತನ್ನ ಮಗಳಿಗೆ ಎರಡನೇ ನಿಕಾಹ್ ಮಾಡ್ಬೇಕಾದ್ರೆ ಆತ ಧಾರ್ಮಿಕ ನಿಯಮಗಳನ್ನ ಮೀರ್ಲಿಕ್ಕೆ ಹೋಗಲ್ಲ. ಆದ್ರೆ ಹೆಂಡತಿಯ ಆಗ್ತಕ್ಕಂಥ ಮಾತುಗಳ, ಹೆಂಡತಿ ಹೇಳ್ತಕ್ಕಂಥ ಮಾತುಗಳನ್ನ, ಮನೆಯಲ್ಲಿನ ಬೇರೆ ಇತರ ಸದಸ್ಯರು ಹೇಳ್ತಕ್ಕಂಥ ಮಾತುಗಳನ್ನ ತಲೆ ಅದ್ರ ಬಗ್ಗೆ ಯೋಚನೆನೇ ಮಾಡದಿರ್ತಕ್ಕಂಥವನು ಧರ್ಮದ ವಿಷಯದಲ್ಲಿ ಬಂದಾಗ ಏನಾಗ್ತಾನೆ, ಮೃದುವಾಗ್ತಾನೆ. ಅದು ಈ ಒಂದು ಕಾದಂಬರಿಯಲ್ಲಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಇವರಿಗೆ ಸ್ಥಾಪಿತ ಕಟ್ಟಡಗಳ ಮಧ್ಯೆ ನರಳತಕ್ಕಂಥ ಹೆಣ್ಣು ಜೀವಿಗಳು ಇಲ್ಲಿ ಬಹುತೇಕ ಹೆಣ್ಣು ಪಾತ್ರಗಳು. ನನಗನ್ನಿಸ್ದಂಗೆ ನಮ್ಮ ಕೆಲವೊಂದು ಈ ಕಾದಂಬರಿಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ, ಕಾಳಿ ಮತ್ತೆ ನಮ್ಮ ಈ ಮೀನು ಮಾರುವ ಕೆಲಸವನ್ನ ಮಾಡ್ತಕ್ಕಂಥ ಪಾರು, ಇವರಿಬ್ಬರನ್ನ ಬಿಟ್ರೆ ಉಳಿದಂಥ ಎಲ್ಲ ಪಾತ್ರಗಳು ಒಂದಲ್ಲ ಒಂದು ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಆಮೀನ ಇವರನ್ನ ಬಿಟ್ರೆ ಉಳಿದ ಎಲ್ಲ ಹೆಣ್ಣು ಪಾತ್ರಗಳು ಒಂದಲ್ಲ ಒಂದು ರೀತಿ ನೋವನ್ನ ತಿಂದವೆ. ಇಡೀ ಕಾದಂಬರಿಯಲ್ಲಿ ಅವು ದುಃಖದಲ್ಲೇ ಕಾದಂಬರಿ ಮುಕ್ತಾಯವರೆಗೂ ಇರತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ತೇವೆ. ಈ ರೀತಿ ಧರ್ಮವು ಮನುಷ್ಯ ಮಾಡಿರ್ತಕ್ಕಂಥದ್ದು, ಇಲ್ಲಿ ಧರ್ಮ ಮಾಡಿರ್ತಕ್ಕಂಥ ಸಮಸ್ಯೆಯಿಂದಲೂ ನರಳತಕ್ಕಂಥವು, ಜೊತೆಗೆ ಮನುಷ್ಯ ಮಾಡಿರ್ತಕ್ಕಂಥ ಅಂದ್ರೆ ಕಾನೂನು ನಿರ್ಮಿಸಿರ್ತಕ್ಕಂಥ ಕೆಲವೊಂದು ಕಟ್ಟಳೆಗಳು, ಕೆಲವೊಂದು ಆತ ಹೊರಡಿಸ್ತಕ್ಕಂಥ ಆದೇಶಗಳು ಯಾವ ರೀತಿ ಹೆಣ್ಣು ಜೀವಗಳಿಗೆ ಮುಳ್ಳಾಗುತ್ತೆ ಅನ್ನೋದನ್ನ ಈ ಕಾದಂಬರಿ ತುಂಬಾ ಚೆನ್ನಾಗಿ ತಿಳಿಸ್ಕೊಡ್ತಾ ಹೋಗುತ್ತೆ. ಸೊ ಇದುವರೆಗೆ ನಾವು ಸಾರಾ ಅಬೂಬಕ್ಕರ್ ಅವರು ಎಲ್ಲಿ ಜನಿಸಿದ್ರು, ಯಾವಾಗ ಜನಿಸಿದ್ರು, ಅವರ ಕುಟುಂಬದ ವಿವರವನ್ನ ನಾವು ಕೊಟ್ವಿ, ಅವರು ಬರೆದಿರ್ತಕ್ಕಂಥ ಕೃತಿಗಳು, ಅವ್ರಿಗೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಜೊತೆಗೆ ಚಂದ್ರಗಿರಿ ತೀರದಲ್ಲಿ ಕಾದಂಬರಿ ಬಗ್ಗೆನೂ ಸಂಕ್ಷಿಪ್ತವಾಗಿ ತಿಳ್ಕೊಂಡ್ವಿ. ಇನ್ನ ನಾವು ನೇರವಾಗಿ ಮುಂದಿನ ವಿಡಿಯೋಗಳಲ್ಲಿ ನಾವು ನೇರವಾಗಿ ಕಾದಂಬರಿಗೆ ಪ್ರವೇಶವನ್ನ ಪಡೆಯೋಣ. ಈ ಒಂದು ವಿಡಿಯೋಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಪ್ರಶ್ನೆಗಳನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಸಾಧ್ಯವಾದಷ್ಟು ಉತ್ತರವನ್ನ ಹುಡುಕಲು ಪ್ರಯತ್ನಿಸಿ. ಸಾರಾ ಅಬೂಬಕ್ಕರ್ ಹೆಸರಿನಲ್ಲಿ ಬರ್ತಕ್ಕಂಥ ಅಬೂಬಕ್ಕರ್ ಎನ್ನತಕ್ಕಂಥದ್ದು ಏನು? ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಆಪ್ಷನ್ ಎ ತಂದೆಯ ಹೆಸರು, ಆಪ್ಷನ್ ಬಿ ಅಣ್ಣನ ಹೆಸರು, ಆಪ್ಷನ್ ಸಿ ಪತಿಯ ಹೆಸರು, ಡಿ ಮಗನ ಹೆಸರು. ಸೊ ನೀವು ಸರಿಯಾದ ಆಯ್ಕೆಯನ್ನ ನೀವು ಗುರುತಿಸಿ. ಸಾರಾ ಅಬೂಬಕ್ಕರ್ ಅವರ ವಜ್ರಗಳು ಎಂಬ ಕೃತಿ ಇದು ಒಂದು ಎ ಕಥಾ ಸಂಕಲನ, ಬಿ ಕವನ ಸಂಕಲನ, ಸಿ ಪ್ರವಾಸ ಕಥನ, ಡಿ ಕಾದಂಬರಿ. ಸರಿಯಾದ ಆಯ್ಕೆಯನ್ನ ನೀವು ಗುರುತಿಸಬೇಕಾಗ್ತದೆ. ಸಾರಾ ಅಬೂಬಕ್ಕರ್ಗೆ ಈ ಪ್ರಶಸ್ತಿ ದೊರಕಿಲ್ಲ. ಮೂರನೇ ಪ್ರಶ್ನೆ, ಅನುಪಮ ಪ್ರಶಸ್ತಿ, ಬಿ ನೃಪತುಂಗ ಪ್ರಶಸ್ತಿ, ಸಿ ದಾದಾ ಫಾಲ್ಕೆ ಪ್ರಶಸ್ತಿ, ಡಿ ರಾಜ್ಯೋತ್ಸವ ಪ್ರಶಸ್ತಿ. ಯಾವ ಪ್ರಶಸ್ತಿ ಅವರಿಗೆ ಸಿಕ್ಕಿಲ್ಲ ಅನ್ನೋದನ್ನ ನೀವು ಗುರುತಿಸಬೇಕು. ಸಾರಾ ಅಬೂಬಕ್ಕರ್ ಯಾವ ರಾಜ್ಯದಲ್ಲಿ ಜನಿಸಿದರು? ಬಹುಶಃ ಇದನ್ನ ಯೋಚನೆ ಮಾಡಿ ನೀವು ಉತ್ತರಿಸಬೇಕಾಗ್ತದೆ. A Karnataka, B Kerala, C Tamil Nadu, D Goa. So ಇಷ್ಟು ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು. ಇವುಗಳಿಗೆ ಉತ್ತರಿಸಲು ಪ್ರಯತ್ನಿಸಿ. ಮುಂದಿನ ವಿಡಿಯೋದಲ್ಲಿ ನಾವು ಕಾದಂಬರಿಗೆ ನೇರ ಪ್ರವೇಶವನ್ನು ಪಡೆಯೋಣ. ಆಲಿಸಿದಂತಹ ಎಲ್ಲರಿಗೂ ಧನ್ಯವಾದಗಳು.